ಎಲ್ಲ ಆಯ್ತು. ಈಗ ಒಂದು ಪಾಯಿಂಟ್ ಬಂದ್ರು ಅವರು, ಬ್ಯಾಂಕಿಗೆ ಬಂತು, ಹಿಂದೆ ತೆಗೆದುಕೊಂಡಿದ್ರು, ಇವತ್ತೇ ದುಡ್ಡನ್ನ ಬಂತು ಇಲ್ಲಿಗೆ, ಅವತ್ತೇ ಲೋನ್ಗೆ ಅಪ್ಲೈ ಮಾಡಿದ್ರು, ಅವತ್ತೇ ಓವರ್ ಡ್ರಾಫ್ಟ್ ತೊಗೊಂಡ್ರು, ಅವತ್ತೇ ಟ್ರಾನ್ಸ್ಫರ್ ಮಾಡಿದ್ರು ಅಂದ್ರೆ even the nationalised bank also has been involved. Can I tell that the honourable minister for Delhi is involved in this? ಯಾವನೊಬ್ಬ officer ಮಾಡಿದ ತಕ್ಷಣ we can't accuse any minister on that issue. Minister ಮಾಡಿತ್ತು ಅಂತಂದ್ರೆ we are not ready to support any minister or any M L A. ಮಾಡಕ್ಕೆ ಆಗಿದೆ, ಅದಕ್ಕೋಸ್ಕರ ನಾವು ವಿ- ನಿರ್ದಾಕ್ಷಿಣ್ಯವಾಗಿ ಇಮಿಡಿಯೇಟ್ ಮಾಡಿ ಒಂದು ತಂಡ ಮಾಡಿ ಇಷ್ಟೆಲ್ಲ ರಿಕವರಿ ಆಗಿ ಎಲ್ಲರದು ಆಗಿ ಬಂದು ನಮ್ಮ ಮಾಜಿ ಮಂತ್ರಿಗೂ ನೋಟಿಸ್ ಇಶ್ಯೂ ಮಾಡಿ, ಯಾರು ಸಿ ಎಸ್ ಐ ಟಿ ಅವರು ಎಮ್ ಎಲ್ ಎಗೂ ಇಶ್ಯೂ ಮಾಡಿ ಏನೇನು ಬೇಕೋ ಆಕ್ಷನ್ ತಗೊಳ್ಳಿ. ನಾವು ಸಿ ಬಿ ಐನೂ ಬರಬೇಡ ಅಂತ ಹೇಳಿಲ್ಲ, ಇನ್ನೊಬ್ಬರೂ ಬರೋಕೆ let they do their action. ಅದಕ್ಕಿಂತ ಮುಂಚಿತವಾಗೆ ನೀವು ಅವ್ರನ್ನ ಅಕ್ಯೂಸ್ ಅಂತ ಹೇಳ್ಬಿಟ್ರೆ ನನಗೆ ಗೊತ್ತು ನೀವು ಯಾರ ಆ್ಯಂಗಲ್ ಅಲ್ಲಿ ರಕ್ಷಣೆ ಮಾಡ್ತವ್ರಂತ. ಅದಕ್ಕೆ ನೀವು ಹೆಸರು ಹೇಳಿ, ನಾನು ನನ್ಗೆ ಗೊತ್ತಿರುವಂಥ ಹೆಸರುಗಳನ್ನ ನಾನು ಹೇಳ್ತೀನಿ.
ನೀನು ಸುಮ್ಮನೆ ಹೋಗ್ಬಾರಯ್ಯ, ನಾನೆಲ್ಲ ಹೇಳಿರ್ತೀನಿ ಅಂತ ಒಬ್ಬ ದೊಡ್ಡ ಮನುಷ್ಯ ಹೇಳಿದಾರಂತೆ. ಅವ್ರು ಹೇಳಿದ ಮೊದಲ ಮನುಷ್ಯ ದೊಡ್ಡ ಮನುಷ್ಯ ಯಾರು, ದೊಡ್ಡವರ ಅಥವಾ ಭ್ರಷ್ಟಾಚಾರಕ್ಕೆ ಸಪೋರ್ಟ್ ಮಾಡಿ ರಾಜಕಾರಣ ಮಾಡ್ತಿರೋರ ಅನ್ನೋದು ಕೂಡ ತನಿಖೆ ನಂತರ ಗೊತ್ತಾಗಬೇಕು, ತನಿಖೆ ಆಗಬೇಕು. ಆ ತನಿಖೆ ಸಂದರ್ಭದಲ್ಲಿ ಯಾರು ದೊಡ್ಡ ಮನುಷ್ಯ ಅಂತ ನಾನು ಹೆಸರು ಹೇಳೋದು ತಪ್ಪಾಗುತ್ತೆ. ಯಾಕೆಂದ್ರೆ ಎಸ್ ಐ ಟಿ ತನಿಖೆಯಲ್ಲಿ ಎಂಟು ಗಂಟೆ ಕುಂತಿ ಎದ್ದು ಬಂದು, ಅದು ಯಾವಾಗ ನಾವು ಹೋರಾಟ ಮಾಡಿದ್ಮೇಲೆ ಒಂದು ನೋಟಿಸು ಕೊಟ್ಟಿಲ್ಲ ಇಷ್ಟು ದಿನ ಆದ್ರೂ ಅಂತ ಅಂದಮೇಲೆ ಒಂದು ಎಸ್ ಐ ಟಿ ತನಿಖೆ ಒಂದು ನಡೀತು. ನಾವು ಹೇಳೋವರೆಗೂ ಅದೂ ಇಲ್ಲ. ಈ ನಾನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್
ಸದನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು.
ದಯವಿಟ್ಟು ಕೂತ್ಕೊಳ್ಳಿ,
ಇಪ್ಪತ್ತೆಂಟು ಇಪ್ಪತ್ತು
ಸರ್ಕಾರ ಮೊದಲೇ ಎಸ್ I T ಮಾಡಿದೆ
ಮಧ್ಯದಲ್ಲಿ ಹೇಳ್ಬೇಡಿ ಸರ್,
ಇಪ್ಪತ್ತೆಂಟು
ಸರ್. ಅಲ್ಲ ಅಲ್ಲ ಏನಂದ್ರೆ ಅದು ಹೇಳ್ಬಾರ್ದು.
ಮಾತಾಡಿ ನೀವು. ಯಾವ್ದು ನೋಡ್ರಿ ಅವ್ರು ಮಾತಾಡಿದ ಕರ್ತಕ್ಕೆ ಹಾಕ್ಬೇಡಿ, ಹೇಳಿದ ಅರ್ಥ ಅವ್ರು ಈಲ್ಡಾದ್ರೆ ಮಾತನಾಡ್ರಿ.
ಹೇಳುವಾಗ ಯಾರೋ ದೊಡ್ಡ ಮನುಷ್ಯರು, ಯಾರು ದೊಡ್ಡ
ಎಷ್ಟು ಸರಿ ನಿಮ್ಗೆ ವೆಂಕಟೇಶ್ ಅವರೇ ಹೇಳ್ಬೇಕು,
ಅಂತ ಸುಮ್ ಸುಮ್ನೆ ಗಾಳಿನಲ್ಲಿ ಗುಂಡು ಹೊಡೆದ್ರೆ
ಇಪ್ಪತ್ ಇಪ್ಪತ್ತೆಂಟು
ಮಾತನಾಡಿ.
ಹೇಳಿ ಇಂಥವ್ರು ಅಂತ,
ಅದ್ ಹೇಳಿ ನೀವು ಮಾತನಾಡ್ಬೇಕಾದ್ರೆ
ಇಪ್ಪತ್ತೆಂಟು
ಸಿ ಟಿ ರವಿ ಅಂತ ಹೇಳಿ, you Venkatesh ಅಂತ ಹೇಳಿ, ಸುಮ್ ಸುಮ್ನೆ ಗಾಳಿ
ನೀವು ಮಾತನಾಡ್ಬೇಕಾದ್ರೆ ಉಲ್ಲೇಖ ಮಾಡಿ ಅವ್ರು ನೋಟ್ ಮಾಡ್ಕೊಳ್ಳಿ please.
ಖಂಡಿತ ಹೇಳಲ್ಲ ವೆಂಕಟೇಶ್ರೇ.
Note the point, point note ಮಾಡ್ಕೊಳ್ಳಿ.
ನಾನು ನಾನು ಸುಮ್ ಸುಮ್ಮನೆ ನಾನು ಸುಮ್ ಸುಮ್ಮನೆ ವೆಂಕಟೇಶ್ ಅವ್ರ ಹೆಸರು ಹೇಳಕ್ಕಾಗತ್ತಾ?
ಇಲ್ಲಲ್ಲ ಈಗ ಮಾತನಾಡೋದು, ಕೂತ್ಕೊಳ್ರಿ, ಮಾತಾಡಿ
ಇಲ್ಲ, ನಾನು ಸುಮ್ ಸುಮ್ಮನೆ ವೆಂಕಟೇಶ್ ಅವ್ರ ಹೆಸರು ಹೇಳಕ್ಕಾಗತ್ತಾ?
ಹೇಳಿ.
ಹೇಳಕ್ಕಾಗಲ್ಲ. ಈಗ ನಾನು ಸುಮ್ ಸುಮ್ಮನೆ ವೆಂಕಟೇಶ್ ಅವ್ರ ಹೆಸರು ಹೇಳಕ್ಕಾಗಲ್ಲ.
ನೋಡಿ ಮಂತ್ರಿಗಳು ರೇ ವೆಂಕಟೇಶ್ ಅವರೇ, ಮಾನ್ಯ ಉಪಮುಖ್ಯಮಂತ್ರಿಗಳೇ ಅವರೊಟ್ಟಿಗೆ ಈಲ್ಡ್ ಆಗ್ತೀರಾ ಅಂತ ಕೇಳಿ ಮಾತನಾಡಿದ್ದಾರೆ.
ನಾವಿದೀವಿ ಅದನ್ನ ಡಿಪೆಂಡ್ ಮಾಡೋಕೆ.
ಸ್ವಲ್ಪ ನೋಡಿ ಕಲ್ತ್ಕೊಳ್ಳಿ, ಕೂತ್ಕೊಳ್ಳಿ, ಮಾತನಾಡಿ ಮಾತನಾಡಿ.
ಅಲ್ಲ ಸರ್, ಅಲ್ಲ ಮಾತಾಡಿ, ನೀವು ನಿಬಂಧನೆ ಹೇಳಿದಿರಲ್ಲ, ನಿಮ್ ನಿಬಂಧನೆ ಹೇಳಿಲ್ವಾ ನೆನ್ನೆ?
ರವಿ ಅವರೇ, ಈಲ್ಡ್ ಆಗ್ದಲೇ ಇದ್ರೆ ಆಗಲ್ರಿ. ಏನ್ ನೀವು ಇಡೀ ದಿವಸ, ಇದು ಒಂದು ದಿವಸ ಅಲ್ಲ, ಪ್ರತಿ ದಿವಸ ನೀವು ಈ ರೀತಿ ಮಾಡ್ತಾ ಇದ್ದೀರಿ, ಪ್ರತಿ ದಿವಸ ಈ ರೀತಿ ಮಾಡ್ತಾ ಇದ್ದೀರಿ ನೀವು.
ಏನ್ ಮಾತಾಡ್ಬೇಕು ಸರ್? ನಿನ್ನೆ ನೀವು ನಿಬಂಧನೆ ಹೇಳಿದಿರಿ, ಏನ್ ಮಾತಾಡ್ಬೇಕು, ಹೇಗೆ ಮಾತಾಡ್ಬೇಕು ಅಂತ. ಅಲ್ಲ ಸರ್, ನೀವು ನಿಬಂಧನೆ ಹೇಳಿದಿರಿ, ಆ ನಿಬಂಧನೆ
ನಿಮ್ಗೇನು ಸ್ವಲ್ಪ ಸದನದ ಗೌರವ
ಸಭಾ
ಪಾಲಿಸ್ಬೇಕಾ ಇಲ್ವಾ?
ಘನತೆ ಗೊತ್ತಿಲ್ವಾ ನಿಮ್ಗೆ?
ಸಭಾ
ಎಷ್ಟು ಸರಿ ಹೇಳ್ಬೇಕು?
ಎಷ್ಟ್ ಸರಿ ಹೇಳೋದಂದ್ರೆ?
ಸುಮ್ಮನೆ ಮಾತಾಡ್ರಿ.
ಸಭಾ ಸಭಾಪತಿಗಳೇ, ಫೆಬ್ರವರಿಯಲ್ಲೇ ತೆಗೆದುಕೊಂಡಿದ್ದಂಥ ಈ ಸ್ಟಾಂಪ್ ಪೇಪರ್ ನಕಲಿದು. ಫೆಬ್ರವರಿಯಲ್ಲೇ ತೆಗೆದುಕೊಂಡಂತ ಈ ನಾನು ಇದನ್ನು ಯಾಕೆ ಹೇಳಕ್ ಹೊರಟಿದ್ದೀನಿ ಅಂದರೆ, ಪ್ರೀ ಪ್ಲಾನ್ಡ್ ಅನ್ನೋದನ್ನ ಸಾಕ್ಷೀಕರಿಸುವ ದಾಖಲೆಗಳು, ಈ ಹಗರಣ ಪೂರ್ವಯೋಜಿತ ಅನ್ನೋದನ್ನ ಸಾಕ್ಷೀಕರಿಸ್ತಕ್ಕಂಥ ದಾಖಲೆಗಳು ಇಲ್ಲಿದ್ದಾವೆ.
ಇನ್ನು ಇನ್ನು ನಲವತ್ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿನ ನಲವತ್ನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿನ ಒಂಬತ್ತು ಅನಧಿಕೃತ ಖಾತೆಗಳಿಗೆ ಅದೇ ದಿನ ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆಗೆ ಸೂಚನೆ ಕೊಡೋರು ಯಾರು ಅಂದರೆ, ಯಾರನ್ನ ಇವರು ನಕಲಿ ದಾಖಲೆಗಳನ್ನು ಕೊಟ್ಟು, ಸಾಯಿ ತೇಜ ಅನ್ನೋನ್ನ ಶಿವಕುಮಾರನ ಹೆಸರಿನಲ್ಲಿ ನಕಲಿ I D card ಕೊಟ್ಟು ಇವನೇ ವ್ಯವಸ್ಥಾ ಇವನೇ ಅಕೌಂಟೆಂಟ್ ಅಂತ ಹೇಳಿ ಕ್ರಿಯೇಟ್ ಮಾಡಿರ್ತಾರಲ್ಲ, ಅವನು ಇದೆಲ್ಲ ಟ್ರಾನ್ಸ್ಫರಿಗೆ ಸೈನ್ ಹಾಕೋದು. ಈಗ ನೀವು ನಿಮ್ಮ ನಿಮ್ಮ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ತೆರೆದು ನೀವು ಆರ್ ಟಿ ಜಿ ಎಸ್ ಫಾರಮಿಗೆ ಸೈನ್ ಹಾಕಿ, ಚೆಕ್ ಬುಕ್ಗೆ ಸೈನ್ ಹಾಕೋ, ಚೆಕ್ ಲೀಫಿಗೆ ಸೈನ್ ಹಾಕಿ ಕೊಟ್ಟರೆ ಬ್ಯಾಂಕ್ನವರು ಆರ್ ಟಿ ಜಿ ಎಸ್ ಮಾಡ್ತಾರೆ. ನೀವು ನನ್ನ ಹೆಸರಿಗೆ ಆರ್ ಟಿ ಜಿ ಎಸ್ ಮಾಡಿದ್ರೆ ನನ್ನ ಹೆಸರಿಗೆ ಆರ್ ಟಿ ಜಿ ಎಸ್ ಮಾಡ್ತಾರೆ. ನೀವು ವೆಂಕಟೇಶ್ ಅವರ ಹೆಸರಿಗೆ ಆರ್ ಟಿ ಜಿ ಎಸ್ ಮಾಡಿ ಅಂದ್ರೆ ವೆಂಕಟೇಶ್ ಅವರ ಹೆಸರಿಗೆ ಆರ್ ಟಿ ಜಿ ಎಸ್ ಮಾಡ್ತಾರೆ. ಬ್ಯಾಂಕ್ನವ್ರದ್ದೇನು ಆರ್ ಟಿ ಜಿ ಎಸ್ ಮಾಡೋದಷ್ಟೇ, ಅವ್ರ ಪೋಸ್ಟ್ಮ್ಯಾನ್ ಕೆಲಸ ಅಷ್ಟೇ. ಇಷ್ಟಾದ್ಮೇಲೂ ನಾನು ಅವ್ರನ್ನ ಸಮರ್ಥನೆ ಮಾಡಲ್ಲ. ತನಿಖೆ ನಡೆಸಿ ಅವ್ರು ತಪ್ಪಿದ್ರೆ ಅವರು ಅವರಿಗೂ ಶಿಕ್ಷೆ ಆಗಲಿ, ತಪ್ಪು ಮಾಡಿದವ್ರು ಯಾರಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲಿ. ಅಂತಿಮವಾದ ಅಂತಿಮವಾಗಿ ಬಂದಾಗ ಹೇಳ್ತೀನಿ. ಇದು ಅಲ್ಲಿಂದ ಹದಿನೆಂಟು ನಾಕ ನಕಲಿ ಖಾತೆಗಳಿಗೆ ವರ್ಗಾವಣೆ ಆಗುತ್ತೆ, ಚಿನ್ನಾಭರಣದ ಮಂಗಳಿ ಮಳಿಗೆಗಳಿಗೆ ವರ್ಗಾವಣೆ ಆಗುತ್ತೆ, ಸಣ್ಣ ಕಂಪನಿಗಳಿಗೆ ಸೆಕ್ಯೂರಿಟಿ ಸರ್ವಿಸು ಸೇರಿದಂತೆ ಸಣ್ಣ ಕಂಪನಿಗಳಿಗೆ ವರ್ಗಾವಣೆ ಆಗುತ್ತೆ. Google Pay, PhonePe, R T G S ಮೂಲಕ ಇವರು ನಗದು ರೂಪದಲ್ಲಿ ಈ ಹಣವನ್ನು ಪಡ್ಕೊಂಡು ಹಂಚಿಕೆ ಮಾಡ್ತಾರೆ. ಇದರಲ್ಲಿ ಹಂಚಿಕೆ ಮಾಡಿದ್ರೊಳಗೆ ಇಲ್ಲಿ ಎಂ ಡಿ ಪದ್ಮನಾಭ ಮನೆಯಲ್ಲಿ, ನೆಲಮಂಗಲದಲ್ಲಿ ಅವರೊಬ್ಬರ ಸ್ನೇಹಿತನ ಮನೆಯಲ್ಲೂ ಕೂಡ ಹಣ ಪತ್ತೆ ಆಗುತ್ತೆ. ಈ ಇದಕ್ಕೆ ಸಂಬಂಧಪಟ್ಟಂತೆ ಹಣ ಪತ್ತೆ ಆಗುತ್ತೆ. ಅಧ್ಯಕ್ಷರೇ, ನಾನು ನನ್ನ ಪ್ರಶ್ನೆ ಇರೋದು, ಆರ್ಥಿಕ ವರ್ಷದ ಕೊನೆಯವರೆಗೂ ಹಣ ವೆಚ್ಚ ಮಾಡದೆ ಖಾತೆಯಲ್ಲಿ ಯಾಕೆ ಇಟ್ಕೊಂಡಿದ್ರು? ಆಗಾಗ ಈಗ ನಾವು ಶಾಸಕರಾಗಿ ತಾಲೂಕು ಕೆ ಡಿ ಪಿ ನಡೆಸಿದ್ದೀವಿ, ಮಂತ್ರಿಯಾಗಿ ಜಿಲ್ಲಾ ಕೆ ಡಿ ಪಿ ನಡೆಸಿದ್ದೀವಿ. ಹಾಗೇನೇ ನಮ್ಮ ನಮ್ಮ ಪೋರ್ಟ್ಫೋಲಿಯೋ ಯಾವುದು ನಮ್ಮ ನಮ್ಮ ಖಾತೆ ಇತ್ತು, ಆ ಖಾತೆಯೂ ಕೂಡ ಆಗಾಗ ಪ್ರಗತಿ ಪರಿಶೀಲನೆ ಮಾಡ್ತಿರ್ತೀವಿ, ರಿವ್ಯೂ ಮಾಡ್ತಿರ್ತೀವಿ. ಯಾವ್ಯಾವುದಕ್ಕೆ ವೆಚ್ಚ ಆಗಿದೆ, ಏನಾಗಿದೆ ಅಂತ ರಿವ್ಯೂ ಮಾಡ್ತಿರ್ತೀವಿ. ಮಾರ್ಚ್ ಕೊನೆಯವರೆಗೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ಮಂಡಳಿಯಲ್ಲಿ ಎಷ್ಟು ಹಣ ಖರ್ಚಾಗಿದೆ ಅಂತ ರಿವ್ಯೂ ಮಾಡೋ ಕೆಲಸನ ಮಂತ್ರಿ ಮತ್ತು ಇಲಾಖೆ ಕಾರ್ಯದರ್ಶಿ ಮಾಡಲಿಲ್ವಾ? ಹಣಕಾಸು ಇಲಾಖೆ ಮಾನಿಟರ್ ಮಾಡ್ತಿರ್ಲಿಲ್ವಾ? ನಾವು ಬಿಡುಗಡೆ ಮಾಡಿದ ಹಣ ಏನಾಯ್ತು, ಎಲ್ಲಿಗೆ ಹೋಯ್ತು ಹಣ, ಖರ್ಚಾಗಿದೆಯೋ ಇಲ್ವೋ? ಖರ್ಚಾಗಿದ್ದ ಖರ್ಚಾಗಿದ್ರೆ ಮಾತ್ರ ಈ ಮುಂದಿನ ಕಂತು ಬಿಡುಗಡೆ ಮಾಡೋದು ಕ್ರಮ ಇರೋದು. ಯಾಕೆ ಅದನ್ನು ಮಾಡಲಿಲ್ಲ ಅಂದ್ರೆ ಇದು ನಕಲಿ ಖಾತೆಗೆ ವರ್ಗಾವಣೆ ಮಾಡೋದು ಅಭಿವೃದ್ಧಿ ಸಿದ್ಧ ಸಿದ್ಧಾಂತನ? ಯಾವ್ದು ಅಭಿವೃದ್ಧಿ ಸಿದ್ಧಾಂತ? ಫಲಾನು ಆ ಬುಡಕಟ್ಟಿ ಜನಾಂಗದ ಅಭಿವೃದ್ಧಿ ಮಾಡೋದು ಅಭಿವೃದ್ಧಿ ಸಿದ್ಧಾಂತನೋ, ನಕಲಿ ಖಾತೆಗೆ ಹಣ ವರ್ಗಾವಣೆ ಮಾಡೋದು ಸರ್ಕಾರದ ಅಭಿವೃದ್ಧಿ ಸಿದ್ಧಾಂತನೋ?
ಇದರಿಂದ ಬುಡಕಟ್ಟುಗಳು ಉದ್ಧಾರ ಆಗಲಿಲ್ಲ. ಈ ಮಾಫಿಯಾ ಗ್ಯಾಂಗು ಅಂದರೆ ಹೈದರಾಬಾದ್ ಗ್ಯಾಂಗಿನ ಜೊತೆಗೆ ಸಹಕರಿಸಿದಂಥ ಮಾಫಿಯಾ ಗ್ಯಾಂಗ್ಗಳು ಉದ್ಧಾರ ಮಾಡೋದಕ್ಕೋಸ್ಕರ ಈ ಕೆಲಸವನ್ನು ಮಾಡಿದ್ರು. ಈಗ ಜಪ್ತಿ ಮಾಡಿರೋದು ಸತ್ಯನಾರಾಯಣ ವರ್ಮ ಅವರಿಂದ ಎಂಟು ಕೋಟಿ ಇಪ್ಪತ್ತೊಂದು ಲಕ್ಷ, ಜೆ ಜೆ ಪದ್ಮನಾಭ ಅವರಿಂದ ಮೂರು ಕೋಟಿ ಅರವತ್ತೆರಡು ಲಕ್ಷ ಜಪ್ತಿ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಉಳಿದ ಹಣ ಎಲ್ಲಿ? ಎಸ್ ಐ ಟಿ ಕಳೆದ ಒಂದೂವರೆ ತಿಂಗಳಿಂದ ತನಿಖೆ ನಡೆಸ್ತಾ ಇದೆಯಲ್ಲ, ಉಳಿದ ಹಣ ಎಲ್ಲಿ? ಇದು ಇಷ್ಟು ಮಾತ್ರ ಜಪ್ತಿಯಾಗಿದೆ. ಒಂದು ಬೆಂಚ್ ಕಾರು, ಒಂದು ಲ್ಯಾಂಬೋರ್ಗಿನಿ ಕಾರು ವಶಪಡಿಸ್ಕೊಂಡಿದ್ದಾರೆ ಅಂತ ನಂಗೆ ಮಾಹಿತಿ ಸಿಕ್ಕಿದೆ. ಉಳಿದ ಹಣ ಎಲ್ಲಿ? ಉಳಿದ ಹಣನ ಯಾರ್ಯಾರು ಎಲ್ಲೆಲ್ಲಿ ವಿನಿಯೋಗಿಸಿದ್ದಾರೆ? ಅವ್ರನ್ನ ಯಾರ್ಯಾರ ಖಾತೆಗೆ ಹೋಗಿತ್ತು ಅವ್ರನ್ನೆಲ್ಲರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಅವ್ರನ್ನ ತನಿಖೆ ನಡೆಸ್ತಾನೆ ಮೂಲ ಗೊತ್ತಾಗದು ಹೆಂಗೆ? ಇದ್ರ ಮಧ್ಯೆ ಒಂದು ಆಡಿಯೋ ಟೇಪು ಬಹಿರಂಗ ಆಯಿತು. ಅದು ಯಾರ್ದು ಅಂದರೆ ಪರಶುರಾಮ್ ಮತ್ತು ಪದ್ಮನಾಭ್ ನಡುವಿನ ಡೀಲ್ ಸಂಭಾಷಣೆ. ಅದರಲ್ಲಿ ಮಾಜಿ ಸಚಿವ ನಾಗೇಂದ್ರ, ನೆಕ್ಕುಂಟಿ ನಾಗರಾಜು ಕಚೇರಿ ಪ್ರಸ್ತಾಪ ಎಲ್ಲ ಅದರಲ್ಲಿ ಬೆಳಕಿಗೆ ಬಂದಿದೆ. ಆ ಡೀಲ್ ಮಾತುಕತೆ ಆಡಿಯೋ ನಿಮಗೆ ಸಂಬಂಧಪಟ್ಟಂತೆ ಈ ಮಾಹಿತಿ ಹದಿನಾಲ್ಕು ನಿಮಿಷದ ಆಡಿಯೋ ಸಂಭಾಷಣೆ. ಅವ್ರು ಹೇಳ್ತಾರೆ, ನಾವು ತಪ್ಪು ಮಾಡಿ ಸಿಕ್ಕಿಬಿದ್ದಿದ್ದೇವೆ, ಸಿ ಬಿ ಐನವ್ರು ಬರ್ತಾರೆ ಅನ್ನೋದು ಒಂದು ಮಾತು. ಸಿ ಬಿ ಐ ಬಂದರೆ ಎರಡು ವರ್ಷ ಜೈಲಲ್ಲಿ ಇರಬೇಕಾಗತ್ತೆ, ಜಾಮೀನು ತಗೋಬೇಕಾಗತ್ತೆ ಅಂತ ಕಾಣುತ್ತೆ. ಆಮೇಲೆ ಫೇಕ್ ಸಿಗ್ನೇಚರ್ ಮಾಡಿದಿ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ನೀಡಿದ್ದಾರೆ ಅನ್ನೋದು ಅವ್ರ ಮಾತುಕತೆ. ನಿಮ್ಮ ಮಾತು ಮಾ ಕೇಳಿ ವರ್ಗಾವಣೆ ಮಾಡಿಸ್ತೆ ಅಂತ ಪರಶುರಾಮ್ ಪದ್ಮನಾಭಗೆ ಹೇಳ್ತಾನೆ. ಆ ಮಾತುಕತೆ ಸಾರಾಂಶ ಹಿಂಗಿದೆ. ಪದ್ಮನಾಭ ಒಂದು ಕಡೆಗೆ, ಪದ್ಮನಾಭ ಹೇಳ್ತಾನೆ ಕ್ಯಾಶ್ ಬುಕ್ ಕ್ಲೋಸ್ ಮಾಡಿ ಅಂತ ಯಾರು ಫೋನ್ ಮಾಡಿದ್ದು ಅಂತ ಕೇಳ್ತಾನೆ. ಪರಶುರಾಮ್ ಹೇಳ್ತಾನೆ ಸುನೀಲ್. ಯಾರು ಸುನೀಲು ಅಂತ ಕೇಳ್ತಾರೆ ಪದ್ಮನಾಭ. ನಿಗಮದ ಅಧ್ಯಕ್ಷರ ಆಪ್ತ ಸಹಾಯಕ, ನಿಗಮದ ಅಧ್ಯಕ್ಷರು ಶಾಸಕ ಬಸವನಗೌಡ ದದ್ದಲ್ ಅವರ ಆಪ್ತ ಸಹಾಯಕ ಸುನೀಲ್ ಅನ್ನೋ ಫೋನ್ ಮಾಡಿದ್ರು. ಏನಂತೆ ಅಂತ ಪದ್ಮನಾಭ್ ಕೇಳ್ತಾರೆ. ಪರಶುರಾಮ್ ಏನೂ ಗೊತ್ತಿಲ್ಲ ಸರ್, ಕ್ಯಾಶ್ ಬುಕ್ ಡೀಟೇಲ್ಸ್ ಇಟ್ಕೊಳ್ಳಿ ಬರ್ತೀನಿ ಅಂದರು. ಅವ್ರು ಹೇಳೋ ಮಾತು. ಪದ್ಮನಾಭ್ ಯಾರು? ಎರಡು ಕೋಟಿ ರಾತ್ರಿ ಬರೋದಿತ್ತಲ್ಲ, ಅಲ್ಲಿ ಹಣ ವರ್ಗಾವಣೆ ಬಗ್ಗೆ ಏನೂ ಅರ್ಥ ಆಗ್ಲಿಲ್ವಾ? ಅದೇ ಪೇಮೆಂಟ್ ಮಾಡಿದ್ದೆ ಅಂತಾರೆ ಸರ್. ಪರಶುರಾಮ್ ಮತ್ತೆ ಕೇಳ್ತಾರೆ, ನೆಕ್ಕುಂಟಿ ನಾಗರಾಜ್ ಕಡೆದು ಸರ್ ಅದು. ನೆಕ್ಕುಂಟಿ ನಾಗರಾಜು ಯಾರು ಅನ್ನೋದಕ್ಕೆ, ಈ ನೆಕ್ಕುಂಟಿ ನಾಗರಾಜ್ ಯಾರು, ಯಾರ ಫ್ರೆಂಡು ಅನ್ನೋದಕ್ಕೆ ಈ ಕೊನೆಗೆ ಕೊನೆಗೆ ಸಾಕ್ಷ್ಯ ಬಿಡುಗಡೆ ಮಾಡ್ತೀನಿ, ನಾನು ಸಾಕ್ಷ್ಯ ಬಿಡುಗಡೆ ಮಾಡ್ತೀನಿ ಕೊನೆಗೆ.
ಅಲ್ಲ ಅಲ್ಲಲ್ಲ ನ- ಸ ಮಾನ್ಯ ಅಧ್ಯಕ್ಷ ಸಿಟಿ ರೆಡ್ಡಿ ಸಿಟಿ ರವಿ ಸರ್, ಒಂದೇ ಒಂದೇ ಸೆಕೆಂಡ್, ಒಂದ್ ನಿಮಿಷ.
ಆಮೇಲೆ ಆಮೇಲೆ ಪರಶುರಾಮ್ ಕೇಳ್ತಾರೆ ಏನು.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.